ಬೆಳಗಾವಿ ನಗರದಲ್ಲಿ ಭಾನುವಾರ ನಡೆಯಲಿರುವ ಈದ್ ಮಿಲಾದ್ ಮೆರವಣಿಗೆ ಹಾಗೂ ಇಂಡಿಯಾ ಪಾಕಿಸ್ತಾನ್ ಕ್ರಿಕೆಟ್ ಪಂದ್ಯಾವಳಿ ಇರುವ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ ಎಂದು ಡಿಸಿಪಿ ಎನ್.ವಿ. ಭರಮನಿ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಜಿಲ್ಲಾ ಪೊಲೀಸ್ ಕ್ರೀಡಾಂಗಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗಣೇಶೋತ್ಸವದ ವಿಸರ್ಜನೆ ಹಿನ್ನೆಲೆಯಲ್ಲಿ ಈದ್ ಮಿಲಾದ್ ಮೆರವಣಿಗೆಯನ್ನು ಮುಂದಕ್ಕೆ ಹಾಕಿ ಪೊಲೀಸ್ ಇಲಾಖೆಗೆ ಸಹಕರಿಸಿದ್ದರು. ಪಿಪಿಎಲ್ ಕಟ್ಟಾದಿಂದ ಚನ್ನಮ್ಮ ವೃತ್ತದವರೆಗೆ ಮೆರವಣಿಗೆ ನಡೆಯುತ್ತಿದೆ. ಇನ್ನೊಂದು ಸಂಜೆ ಅನಗೋಳದಿಂದ ನಡೆಸಲಾಗುತ್ತಿದೆ. ರಾತ್ರಿ ಇಂಡಿಯಾ ಪಾಕಿಸ್ತಾನ್ ಕ್ರಿಕೆಟ್ ಮ್ಯಾಚ್ ಇದ್ದರಿಂದ ಸುಮಾರು 1,500 ಜನ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜಿಸಿದ್ದೇವೆ ಎಂದರು.
ಶಿಲ್ಪಾ ಶೆಟ್ಟಿ ಇದು ಬರಾಕತ್ತ ಸರ್.
ಬೆಳಗಾವಿ ನಗರದಲ್ಲಿ 5ನೇ ತಾರೀಕು, ಸೆಪ್ಟೆಂಬರ್ 5ನೇ ತಾರೀಕು ನಡಿಬೇಕಾದ ಈದ್ ಮಿಲಾದ 6ನೇ ತಾರೀಕಿನಿಂದ ಗಣೇಶ ಪ್ರಾರಂಭ ಹಿನ್ನೆಲೆಯಲ್ಲಿ ಅದು 14ನೇ ತಾರೀಕು ಸೀರತ್ ಕಮಿಟಿ ಅಂಜುಮನದವರು ಸೇರಿ 14 ತಾರೀಕು ಮಾಡೋದ್ರ ಬಗ್ಗೆ ನಗರ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಿದ್ರು. ಆ ಹಿನ್ನೆಲೆಯಲ್ಲಿ ನಾಳೆ ಬೆಳಗ್ಗೆಯಿಂದ ಈದ್ ಮಿಲಾದ್ ಪ್ರೊಸೆಷನ್ ಆಗ್ತಾ ಇದೆ. ಒಂದು ಪಿಂಪಳಕಟ್ಟೆ ಅಂತ ಸ್ಟಾರ್ಟ್ ಆಗಿ ಚೆನ್ನಮ್ಮ ಸರ್ಕಲ್ ಮುಖಾಂತರ ಅಸದ್ ಖಾನ್ ಸೊಸೈಟಿ ಕನ್ಕ್ಲೂಡ್ ಆಗ್ತದೆ ಸಾಯಂಕಾಲ 6 ಗಂಟೆಗೆ. ಇನ್ನೊಂದು ಸಾಯಂಕಾಲ 4 ಗಂಟೆಗೆ ಅನುಕೂಲದ ಸ್ಟಾರ್ಟ್ ಆಗಿ ಅಲ್ಲೆಲ್ಲ ಗಲ್ಲಿಗಳಿಗೆ 4-5 ಗಲ್ಲಿಗಳ ಮುಖಾಂತರ ಹೋಗಿ ಬಂದು ಸುಮಾರು ರಾತ್ರಿ 8:30ಗೆ ಅಲ್ಲಿ ಬಂದು ಮುಕ್ತಾಯ ಆಗ್ತದೆ. ಆನಂತರ 8:30ಗೆ India Pakistan cricket match start ಆಗ್ತಾ ಇದೆ ಏಷ್ಯಾ ಕಪ್ಗೆ. ಆ ಹಿನ್ನೆಲೆಯಲ್ಲೂ ಕೂಡ ನಗರದ ಎಲ್ಲ ಸೂಕ್ಷ್ಮ ಸ್ಥಳಗಳಲ್ಲಿ ಕೂಡ ವ್ಯವಸ್ಥಿತ ಬಂದೋಬಸ್ತ್ ಮಾಡಲಾಗಿದೆ. Sector duty, violent patrolling, senior officer supervisory patrolling ಎಲ್ಲ ಇರ್ತದೆ. ಎಲ್ಲ ಹೈ ಅಲರ್ಟ್ ಇರ್ತದೆ ಬೆಳಗಾವಿ ನಗರದಲ್ಲಿ ನಾಳೆ. ಯಾಕಂದ್ರೆ ಈದ್ ಮಿಲಾದ್ ಮತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಹಿನ್ನೆಲೆಯಲ್ಲಿ ಸುಮಾರು 1500 ಜನ ಅಧಿಕಾರಿ ಮತ್ತು ಸಿಬ್ಬಂದಿಯವರು, ಹೋಮ್ಗಾರ್ಡ್ ಎಲ್ಲ ಇರ್ತಾರೆ. 10 KSRP ಮತ್ತು CR 10 ಗಾಡಿನೂ ಇರ್ತಾವೆ. ಯಾವುದೇ ಸಿಚುವೇಶನ್ ಬಂದರೂ ಕೂಡ ನಾವು ಒಂದು ಕೌಂಟರ್ ಮಾಡಲಿಕ್ಕೆ ನಗರ ಪೊಲೀಸ್ ಇಲಾಖೆ ಮಾನ್ಯ ಪೊಲೀಸ್ ಆಯುಕ್ತರ ನೇತೃತ್ವದಲ್ಲಿ.
Vinod Kolkar, KMM Kannada news, Belagavi.